ಹಾಯ್ ಎಲ್ಲರಿಗೂ ನಮಸ್ಕಾರ. ಆ, ಮಳೆ ಬರ್ತಾ ಐತಿ ತುಂಬಾ. ಅಂದ್ರೆ ಮಳೆ ಅಂದ್ರೆ ಬಿಸಿಲು ಇದೆ, ಅದ್ರ ಜೊತೆ ಮಳೆನೂ ಬರ್ತಾ ಇದೆ. ಸೊ ಎಲ್ಲರೂ ಬುಕ್ಸ್ ತೆಗೆದಿಟ್ಕೊಂಡಿದ್ರು, ಸೊ ಕ್ಲೋಸ್ ಮಾಡಿದ್ದಾರೆ. ಆ, ನೋಡ್ರಿ ಇಲ್ಲಿ ಅವ್ರು.
ಹಾಯ್.
ಆ, ಮಳೆ ಬರ್ತೈತಲ್ಲ.
ಹಾ ಅಕ್ಕ.
ಹ್ಮ್ ಮಳೆ ಮತ್ತೆ ಬುಕ್ ಎಲ್ಲ ಓಪನ್ ಮಾಡಿದ್ರೆ ಎಲ್ಲ ತೊಯ್ತೈತಿ. ಇನ್ನೊಂದ್ ಸ್ವಲ್ಪ ಹೊತ್ ಬಿಟ್ಟು ಬುಕ್ ಓಪನ್ ಮಾಡೋದೈತಿ.
ಅಕ್ಕ.
ಇವತ್ತೇನ್ ಸ್ಕೂಲ್ ಇರ್ಲಿಲ್ಲಲ್ಲ?
ಹಾ ಅಕ್ಕ.
ಇರ್ಲಿಲ್ಲ, ಸುಟ್ಟಿ.
ಹಾ ಹಾ ಅಕ್ಕ.
ಈಗ ಮನ್ಯಾಗ ಏನ್ ಮಾಡಿದ್ದಿ ಶ್ರಾವಣಿ ಇವತ್ ನೀನ?
ಹಾ ಅಕ್ಕ, ಬೆಳಿಗ್ಗೆ ಎದ್ದು ದಗ್ದ ಮಾಡೀನಿ ಅಕ್ಕ.
ಹಾ, ಏನ್ ಮಾಡಿದ್ದದ?
ಹಾ, ಕಸ ಹೊಡ್ದೀನಿ, ಆಮೇಲೆ ಪರ್ಸಿ ಒರ್ಸೀನಿ, ಆಮೇಲೆ ಬಸಂಗಟ್ಟಿ ಒರ್ಸೀನಿ, ಆಮೇಲೆ ಜಳಕ ಮಾಡ್ಬಂದು ಪೂಜೆ ಮಾ ದೀಪ ಹಚ್ಚೀನಿ, ಆಮೇಲೆ ನಾಷ್ಟ ಮಾಡಿ, ಆಮೇಲೆ ಆ, ರೊಟ್ಟಿ ಮತ್ತು ಇದು ಗವರ್ಕೆ ಪಲ್ಯ ಮತ್ತು ಬಟಾಟಿ ಪಲ್ಯ.
ಹಾ, ಏನ್ ನಾಷ್ಟ ಮಾಡಿದಿ? ಹಾ, ಮಾಡಿ ಆಮೇಲೆ
ಆಮೇಲೆ ಮಗ್ಗಿ ಬೇಪಟ್ಟ ಮುರ್ಕತ್ತ.
ನಾ ಹದ್ನಾಲ್ಕು ರೂಪಾಯಿ ಕಲ್ಕೊಂಬಂದಿ. ಎಸ್, ನೀ ವಿಶಾಲ್ ಏನ್ ಮಾಡಿದಿ ಮನ್ಯಾಗ ಇವತ್ತು?
ಹಾ ಅಕ್ಕ, ಅಭ್ಯಾಸ ಮಾಡಿನಕ್ಕ, ಟೀಚರ್ ಒಬ್ರು ಕೊಟ್ಟಿದಕ್ಕ.
ಹಾ, ಮತ್ತ ಏನ್ ಮಾಡಿದಿ? ಏನ್ ಮಾಡಿದಿ ಮನ್ಯಾಗ ಹೇಳಿ ಇವತ್ತ? ನೋಡ್ರಿ, ಹೇಳಕೋ ನೀ ಬ್ಯಾಸ್ರ.
ಊಟ ಮಾಡಿನಕ್ಕ.
ಹಾ, ಊಟ ಮಾಡಿದಂತ ನೋಡ್ರಿ. ನೀ ಏನ್ ಮಾಡಿದಿ ವೈಷ್ಣವಿ?
ಅಭ್ಯಾಸ ಮಾಡೀನಿ.
ಅಷ್ಟ ಕೆಲಸ ಏನು ಮಾಡ್ಲಿಲ್ಲ ಇವತ್ತ?
ನಮ್ಮ ಮಮ್ಮಿ ಹೇಳಿ ಹೋಗಿರ್ತಿಲ್ಲಕ್ಕ, ನಮ್ಮಪ್ಪ ಹೇಳಲಿಲ್ಲಕ್ಕ, ಬಾಂಡೆ ಹೇಳಾಕಿರ್ಲಕ್ಕ.
ಹೌದಾ? ಹೇಳಿದ್ರ ಅಷ್ಟ ಮಾಡ್ತಿ, ಹೇಳಿದ್ರ ಅಷ್ಟ ಮಾಡ್ತಿ, ಹೇಳಿದ್ರು ಮಾಡಂಗಿಲ್ಲ. ಆ, ನೀ ಏನ್ ಮಾಡಿ ಶ್ರಾವಣಿ?
ಅಭ್ಯಾಸ ಮಾಡ್ತೀನಿ.
ಅಷ್ಟ ಕೆಲ್ಸ ಏನಿಲ್ಲ.
ನಮ್ಮ ಮಮ್ಮಿ ಚೀಟಿ ಆಡಿರಕ್ಕ.
ಚೀಟಿ ಆಡಿದ್ಲ ನೋಡಲೆ, ಹೇಳ್ತಾಳಕಿ.
ಅಕ್ಕಿ ಆಡ್ಯಾಳಕ್ಕ. ನನ್ನ ಅಭ್ಯಾಸ ಆಗಿತ್ತು, ಅದಕ್ಕೆ ನಾ ಆಡಿಲ್ಲ.
ನೋಡ್ರಿ ಇಲ್ಲಿ ಹೆಂಗದಾರು.
ನಾ ಚೀಟಿ ಆಡ್ಯಾಳ, ನನ್ನ ಅಭ್ಯಾಸ ಮುಗೀತು, ನಿನ್ನೆ ಮುಗೀತು.
ನೀನೇನ್ ಮಾಡಿದಿ ಅಪೂರ್ವ?
ನಾ ಎರಡು ಕಡೆ ಆಡಿದ್ನಿ, ಸಿಕ್ಕೊಂಡ್ ಜಳಕ ಮಾಡಿ ಶಾಲಿಗೆ ಹಾಕಿ ಬಂದೆ ಅಕ್ಕ.
ಹಾ ಹಾ
ಆಮೇಲೆ ಮತ್ತು ನಾಷ್ಟಾ ಮಾಡಿ, ಆಮೇಲೆ ಮತ್ತೆ ಅಭ್ಯಾಸ ಮಾಡ್ಕೊಂಡು ಕೂತ್ನಕ್ಕ.
ಹಾ,
ಆಮೇಲೆ ಮತ್ತೆ ಶಾಲಿಗೆ ನೋಟಿಂದ ಎರಡು ಗಂಟೆ ಎರಡು ಗಂಟೆ ತಕೊಂಬಂದಕ್ಕ.
ಜೋರ್ ಹೇಳ. ಹಾ ಹಾ ಹಾ
ಆಮೇಲೆ ಬಾಂಡೆ ತಿಕ್ಕಿನಕ್ಕ, ಆಮೇಲೆ ಕಸ ಹೊಡಿನಕ್ಕ, ಆಮೇಲೆ ಬಂದಕ್ಕ.
ಹಾ, ಹೌದಾ? ನೀ ಏನ್ ಮಾಡಿದೆಪ್ಪ? ಹಾ ಹಾ, ಮತ್ತೇನ್ ಮಾಡಿದೆ?
ಅಭ್ಯಾಸ ಮಾಡಿನಕ್ಕ.
ಸಮರ್ಥನೆ ಹೇಳ್ತಾ ನೋಡ್ರಿ. ತೀರ ಸರಿ ಸರಿ ಸಮರ್ಥ ಕಾಣತ್. ಏನ್ ಹೇಳ?
ಅಭ್ಯಾಸ ಮಾಡಿನ.
ಹಾ, ಅಷ್ಟ ಕೆಲಸ ಏನು ಮಾಡ್ಲಿಲ್ಲ, ಆಟ ಆಡ್ಲಿಲ್ಲ ಇವತ್ತು?
ಆಟ ಟಿವಿ ನೋಡಿ.
ಹೌದಾ? ನೀ ಏನ್ ಮಾಡಿ ಶಾ ಇಕ್ಕಿ ಅಪೂರ್ವ ಯಾರಕಿ ತನುಷ್ ಏನ್ ಮಾಡಿದಿ ನೀನ?
ತನುಷ್ ತನುಷ್ ಕಸ ಹೊಡಗಿ ಬಾಂಡಿ ಬಾಂಡಿ ಡಬ್ಬ ಹಾಕಿ ಮತ್ತೆ ನಾಷ್ಟ ಮಾಡೀನಿ.
ಅಷ್ಟ ಬಡೆ ಡಬ್ಬ ಹಾಕಿದ ಅಷ್ಟ ಅಷ್ಟ?
ಮತ್ತೆ ಕಸ ಹೊಡ್, ಮತ್ತೆ ಚೀಟಿ ಆಡಿ.
ಯಾ ಚೀಟಿ?
ನಮ್ಮ ಅಣ್ಣಗಳ ಜೋಡಿ ಆಟ.
ಹಾ, ಯಾ ಆಟ ಅದು?
ಆ ಚೀಟಿ ಹಿಂಗ ಹೋಗೋದ ಕುಡಿತನ ಕೈ ತಿಳಿದ ಆಡತ್ತೆ.
ಹಾ ಹಾ, ರಾಜಾರಾಣಿನಾ?
ಅಲ್ಲ, ನಾಲ್ಕು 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 ಚೀಟಿ ಕುಡಿತಾರಲ್ಲ.
ಹಾ ಹಾ, ಅದು ಫಿಲಮ್ ನೇಮ್ಸು ಹಿಂಗೆಲ್ಲ ಇದು ಬರ್ಕೊಂಡತ್ತಲ್ಲ ಅದ. ಹಾ ಹಾ, ಮಗ್ಗಿ ಕಲ್ತಿ ಶ್ರಾವಣಿ?
ಹಾಂ.
ಹ್ಮ್ ಹೇಳಿ ನೋಡೋಣ ಹದಿನಾಲ್ಕರದು.
ಹದಿನಾಲ್ಕು ಒಂದು ಹದಿನಾಲ್ಕು, ಹದಿನಾಲ್ಕು ಎರಡು ಇಪ್ಪತ್ತೆಂಟು, ಹದಿನಾಲ್ಕು ಮೂರು ನಲ್ವತ್ತೆರಡು, ಹದಿನಾಲ್ಕು ಐವತ್ತು, ಹದಿನಾಲ್ಕು ಹದಿನಾಲ್ಕು ಐದು ಎಪ್ಪತ್ತು, ಹದಿನಾಲ್ಕು ಆರು ಎಂಬತ್ನಾಲ್ಕು, ಹದಿನಾಲ್ಕು ಏಳು ತೊಂಬತ್ತೆಂಟು, ಹದಿನಾಲ್ಕು ಆರು ನೂರ ಹನ್ನೆರಡು, ಹದಿನಾಲ್ಕು ಒಂಬತ್ತಲೆ ಒಂದೂರ ಇಪ್ಪತ್ತಾರು, ಹದಿನಾಲ್ಕು ಹತ್ತು ಒಂದೂರ ನಾಲ್ಕು.
ವೆರಿ ಗುಡ್. ನೀನ್ ಎಷ್ಟುದ್ ಹೇಳ್ತಿ ಈಗ? ಐದ್ರ ಹೇಳ.
ಐದರ ಐದು ಒಂದು ಐದು, ಐದು ಎರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದು ಐದು ಇಪ್ಪತ್ತೈದು, ಐದು ಆರು ಮೂವತ್ತು, ಐದು ಏಳು ಮೂವತ್ತೈದು, ಐದು ಎಂಟು ನಲ್ವತ್ತು, ಐದು ಒಂಬತ್ತು ನಲ್ವತ್ತೈದು, ಐದು ಹತ್ತು ಐವತ್ತು.
ಓಕೆ, ನೀನು ಹೇ.
ನಾಲ್ಕು ಒಂದು ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು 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 ಏಳು ಇಪ್ಪತ್ತು, ನಾಲ್ಕು ಎಂಟು ಇಪ್ಪತ್ತು, ನಾಲ್ಕು ಆರ್ಲೆ ಇಪ್ಪತ್ತಾರು.
ಹಾ, ನಾಲ್ಕೈದ್ಲೆ. ನಾಲ್ಕಾರ್ಲೆ. ತಪ್ಪು. ಹೆಸ್ರು ಹೇಳ.
ನಾಲ್ಕು ಒಂದು ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರು ನಾಲ್ಕು ಆರು ಐದು, ನಾಲ್ಕು ನಾಲ್ಕು ಏಳು ಇಪ್ಪತ್ತು,
ನಾಲ್ಕಾರ್ಲೆ ಇಪ್ಪತ್ನಾಲ್ಕು.
ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಎಂಟು ಇಪ್ಪತ್ತೆಂಟು, ನಾಲ್ಕು ಐದ್ಲೆ ಇಪ್ಪತ್ತೆಂಟು.
ನಾಲ್ಕೈದ್ಲೆ. ತಪ್ಪು. ನಾಲ್ಕರ ಬಗ್ಗೆ ಕಲ್ತಿಲ್ಲ, ಹೌದಿಲ್ಲ? ಕಲ್ತಿಲ್ಲ, ಅದಕ್ಕೆ ತಪ್ತಾ ಇದ್ದಿ. ನಾಲ್ಕರ ಬಗ್ಗೆ ಕಲಿಬೇಕು. ಹಾ, ಓಕೆ. ನಿನ್ನೆ ಹೋದ ತಕ್ಷಣ ಯಾರು ಅಭ್ಯಾಸ ಮಾಡಿದ್ರು ಮನೆಗೆ ಹೋಗಿ? ಹೋ, ನಿಜ ಹೇಳ್ಬೇಕು, ಹೋದ ತಕ್ಷಣ ಯಾರು ಅಭ್ಯಾಸ ಮಾಡಿದ್ರು?
ಅಕ್ಕ ನಾನು
ನಿಜ ಹೇಳ್ಬೇಕು, ಸುಳ್ಳು ಹೇಳ್ತಾನೆ ಅವ.
ಕರೆನಕ್ಕ ಮಾಡೋ ಕಾಸ ಮಾಡಿ ಕೆಲಸ ಇವ್ರ ಮನೆಗೆ ಹೋಗಿದ್ವಿ.
ಹೌದಾ?
ಹಂಗ ಬಂದಿ.
ನೀನು ಆಮೇಲೆ ನೀ ನೀನು ಹಾ ಹಾ, ನೀನು ಯಾವಾಗ ಮಾಡಿದೇವ?
ನಾ ಬೆಳಿಗ್ಗೆ ಮಾಡೀನಿ. ಸಂಜೆ.
ಹಾ, ನೀನು ಬೆಳಗ್ಗೆ ಮಾಡಿದ್, ನಿನ್ನೆ ಸಂಜೆಗೆ ಮಾಡಿದಿ. ನೀನು
ಅಕ್ಕ ಈಗ ಇವತ್ತು ಮಾಡ್ಯಾಳಕ್ಕ.
ಸುಳ್ಳು ಹೇಳ್ತಿ ಮತ್ತ?
ಅಕ್ಕಿ ಅಕ್ಕ ಇವತ್ತು ಮಾಡ್ಯಾಳ.
ಅಕ್ಕ ಇವತ್ತು ಒಂದೇ ಐತಿ.
ಸಂಜೆಗ್ ಮಾಡಾತೀನಿ ಅಕ್ಕ.
ಮ ನಿನ್ನೆ ಮಾಡೇನಿ ಅಂತ ಹೇಳ್ತಿ ನೀನ?
ನಾನು ನೀನು ರಾತ್ರಿ ಬಾಳೆ.
ಹಾ, ನೀವು ನಿನ್ನೆ ರಾತ್ರಿನೇ ಮಾಡಿರಿ. ಓಕೆ, ಮಳೆ ನಿಂತೈತಿ ಈಗ. Okay, bye
ಬಾಯ್.
ಬಾಯ್.